ರೈತರಿಗೆ ಕೇಂದ್ರದಿಂದ ಬಂಪರ್ ಗಿಫ್ಟ್. ಈ ಲಿಸ್ಟ್ನಲ್ಲಿ ಇರೋರಿಗೆ ಎರಡು ಸಾವಿರ ರೂಪಾಯಿ ಜಮಾ ಆಗತ್ತೆ. ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿಗೆ ರೈತರು ನಿರೀಕ್ಷೆಯಲ್ಲಿದ್ದಾರೆ. ಜುಲೈ ಮೊದಲ ವಾರದಲ್ಲಿ ಹಣ ಬರಬಹುದು ಅನ್ನುವಂತಹ ಸುಳಿವು ಸಹ ಸಿಕ್ಕಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ಕೇಂದ್ರ ಸರ್ಕಾರದ ಪಿಎಂ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತು ಬಿಡುಗಡೆಗೆ ಸಿದ್ಧತೆ. ಜುಲೈ ಮೊದಲ ವಾರದಲ್ಲಿ ಹಣ ಜಮಾ ಆಗುವ ಸಾಧ್ಯತೆ ಇದೆ. ರೈತರಿಯು ನಿರೀಕ್ಷೆಯಲ್ಲೂ ಸಹ ಇದ್ದಾರೆ. ಇ ಕೆವೈಸಿ ಇಲ್ಲದೆ ರೈತರಿಗೆ ಕಂತು ಸಿಗಲ್ಲ ಅನ್ನೋದು ಎಚ್ಚರಿಕೆ ಇರಲಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಎಂಬ ಶ್ರೇಷ್ಠ ಯೋಜನೆಯು ಭಾರತೀಯರ ರೈತರ ಬಾಳಿಗೆ ನೆಮ್ಮದಿ ತಂದಿದೆ. ಈ ಯೋಜನೆಯಡಿ ಪ್ರತಿ ವರ್ಷ ಆರು ಸಾವಿರ ನೆರವನ್ನ ತಲಾ ಎರಡು ಸಾವಿರದ ಮೂರು ಮೂಲಕ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗುತ್ತೆ. ಅಂದ್ರೆ ಇನ್ಸ್ಟಾಲ್ಮೆಂಟ್ಸ್ ಗಳ ಮೂಲಕ ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಅಂದ್ರೆ ಮೂರು ಸಾರಿ ವರ್ಷದಲ್ಲಿ ಎರಡ್ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ, ಎರಡ್ ಸಾವಿರ ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಲ್ಲಿ ತಲುಪುತ್ತದೆ. ರೈತರು ತೀವ್ರ ನಿರೀಕ್ಷೆಯಲ್ಲಿರುವ ಇಪ್ಪತ್ತನೇ ಕಂತು ಇನ್ನೂ ಖಾತೆಗಳಿಗೆ ಬಂದಿಲ್ಲ. ಫೆಬ್ರವರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಹತ್ತೊಂಬತ್ತನೇ ಕಂತು ಜಮಾ ಆದ ನಂತರ ಈಗಾಗಲೇ ನಾಲ್ಕು ತಿಂಗಳುಗಳಾಗಿವೆ. ಈ ನಡುವೆ ಜೂನ್ ಅಂತ್ಯದೊಳಗೆ ಹಣ ಬರಬಹುದು ಎಂಬ ಊಹೆ ಇದ್ದರೂ ಅದು ಸಾಧ್ಯವಾಗಿಲ್ಲ. ಇದೀಗ ಜುಲೈ ಮೊದಲ ವಾರದಲ್ಲಿ ಹಣ ಜಮಾ ಆಗುವ ಸಾಧ್ಯತೆಯ ಬಗ್ಗೆ ವರದಿಗಳು ಹರಿದಾಡುತ್ತಿವೆ. ಪಿಎಂ ಕಿಸಾನ್ ಯೋಜನೆ ಆರಂಭವಾಗಿದಾಗಿನಿಂದಲೂ ಇಲ್ಲಿಯವರೆಗೆ ಹತ್ತೊಂಬತ್ತು ಕಂತುಗಳನ್ನ ಸರ್ಕಾರ ನೇರವಾಗಿ ರೈತರ ಖಾತೆಗಳಿಗೆ ಜಮಾ ಮಾಡಿದೆ. ಯೋಜನೆಯು ರೈತರ ಆರ್ಥಿಕ ನೆರವಿಗೆ ಬಲವಾಗಿ ನಿಂತಿದೆ. ಈ ಯೋಜನೆ ಉದ್ದೇಶಿತ ಪ್ರಯೋಜನ ಪಡೆದುಕೊಳ್ಳಲು ರೈತರು ಕೆಲವು ಅಪ್ಡೇಟ್ಗಳನ್ನ ಗಮನಿಸಬೇಕು. ಈ ಬಾರಿ ಇಪ್ಪತ್ತನೇ ಕಂತು ಪಡೆಯುವುದಕ್ಕೆ ರೈತರು ಖಂಡಿತವಾಗಿಯೂ ಇ ಕೆವೈಸಿ ಮಾಡಿರಲೇಬೇಕು. ಇ ಕೆವೈಸಿ ಮಾಡದಿದ್ದರೆ ರೈತರ ಖಾತೆಗೆ ಹಣ ಜಮಾ ಆಗುವುದಿಲ್ಲ ಎಂಬ ಎಚ್ಚರಿಕೆಯನ್ನ ಸರ್ಕಾರ ಈಗಾಗಲೇ ನೀಡಿದೆ. ಈ ಕಾರ್ಯವನ್ನು ಪಿಎಂ ಕಿಸಾನ್ ವೆಬ್ಸೈಟ್ ಅಥವಾ ಆನ್ಲೈನ್ ಪೋರ್ಟಲ್ ಮೂಲಕ ಮಾಡಬಹುದಾಗಿದೆ. ಹಣದ ನಿಖರ ದಿನಾಂಕವನ್ನ ಕೇಂದ್ರ ಸರ್ಕಾರ ಇನ್ನೂ ಅಧಿಕೃತವಾಗಿ ಘೋಷಿಸಿಲ್ಲ. ಆದರೆ ಅಧಿಕೃತ ಮೂಲಗಳಿಂದ ಲಭ್ಯವಾದ ಮಾಹಿತಿಯ ಪ್ರಕಾರ ಜುಲೈ ಮೊದಲ ವಾರದಲ್ಲಿ ಇಪ್ಪತ್ತನೇ ಕಂತು ಜಮಾ ಆಗುವ ಸಾಧ್ಯತೆ ಹೆಚ್ಚಿನದಾಗಿದೆ. ರೈತರು ತಮ್ಮ ಬ್ಯಾಂಕ್ ಖಾತೆಗಳನ್ನ ಚೆಕ್ ಮಾಡಬೇಕಾಗತ್ತೆ ಹಾಗೂ ಇ ಕೆವೈಸಿ ಪ್ರಕ್ರಿಯೆಯನ್ನ ಮುಗಿಸಿಕೊಂಡಿರಬೇಕು. ಈ ಯೋಜನೆಯು ರೈತರ ಕಷ್ಟದ ದಿನಗಳಲ್ಲಿ ಸಾಂತ್ವನ ನೀಡಿದ ಮಹತ್ವದ ಕ್ರಮವಾಗಿರುತ್ತೆ. ಇದರಿಂದಾಗಿ ದೇಶದ ಲಕ್ಷಾಂತರ ರೈತರು ತಮ್ಮ ದಿನನಿತ್ಯದ ವೆಚ್ಚವನ್ನ ನಿಭಾಯಿಸುತ್ತಿದ್ದಾರೆ. ಆದ್ದರಿಂದ ಈ ಯೋಜನೆಯ ಪ್ರತಿಯೊಂದು ಕಂತು ಕೂಡ ರೈತರ ಪಾಲಿಗೆ ಬಹುಮುಖ್ಯ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.